ನಾವೇನು ಅಕ್ರಮ ಗಣಿಗಾರಿಕೆ ಮಾಡಿದೀವಿ ಅನ್ನೋ ಆರೋಪಗಳಿಗೆಲ್ಲ ಕಂಪನಿ ಪರ್ಮಿಟ್ಗಳನ್ನ ದುರ್ಬಳಕೆ ಮಾಡಿಕೊಂಡು ನಾವೇನು ಅಕ್ರಮ ಗಣಿಗಾರಿಕೆ ಮಾಡಿದೀವಿ ಅನ್ನೋ ಆರೋಪಗಳಿಗೆಲ್ಲ ಮಾಡಿದ್ರು, ಅದೆಲ್ಲದನ್ನು ಕೂಡ ಕೋರ್ಟ್ ಒಡೆದಾಕಿರುವಂಥದ್ದು.
ಸ್ವಲ್ಪ ಹಿಂದೆ
ಇವಾಗ ನನಗೆ ಶಿಕ್ಷೆ ಏನು ಪ್ರಕಟ ಮಾಡಿದ್ರು ಹೈದರಾಬಾದ್ ಕೋರ್ಟು, ಪ್ರಮುಖವಾಗಿ ಮೈನಿಂಗ್ ಲೈಸೆನ್ಸನ್ನು ನಾನು ಸುಮಾರು ಜನರಿದ್ದರೂ ಕೂಡ, ಸಾಕಷ್ಟು ಜನ ಅಪ್ಲಿಕೇಶನ್ಸ್ ಇದ್ದರೂ ಕೂಡ ನನಗೆ ಆಲ್ರೆಡಿ ಹಳೆ ಎರಡು ಮೈನ್ಸ್ ಇತ್ತು. ಹೊಸ ಮೈನ್ಸ್ಗಳನ್ನು ನನಗೆ ಅಲಾಟ್ಮೆಂಟ್ ಮಾಡೋ ಟೈಮ್ನಲ್ಲಿ ನನಗೆ ಇನ್ಫ್ಲೂಯೆನ್ಸ್ ಮೂಲಕ ನಾನು ಅದನ್ನು ಪಡ್ಕೊಂಡಿದ್ದೀನಿ ಅನ್ನುವಂಥ ಒಂದು ಕಾರಣಕ್ಕೆ ನನಗೆ ಇವತ್ತು ಶಿಕ್ಷೆಯನ್ನು ಅವರು ಪ್ರಕಟ ಮಾಡಿರೋದು. ಅದರಲ್ಲಿ ನಾನು ಹೈಕೋರ್ಟಲ್ಲಿ ಮೇಲ್ ಮೇಲ್ಮನವಿ ಮಾಡಿದ್ದೀನಿ.
ಸ್ವಲ್ಪ ಹಿಂದೆ ಬರ್ಬೇಕು, ತಲೆ ಬರ್ತಾ ಇದೆ.
ಹೈಕೋರ್ಟಲ್ಲಿ ಇವತ್ತು ನನಗೆ ಬೇಲನ್ನು ನೀಡಿದ್ದಾರೆ, ನನ್ನ ಸೆಂಟೆನ್ಸನ್ನು ಸಸ್ಪೆಂಡ್ ಮಾಡಿದ್ದಾರೆ, ಕನ್ವಿಕ್ಷನ್ ಕೂಡ ಸ್ಟೇ ಮಾಡಿದ್ದಾರೆ. ಹಾಗಾಗಿ ನಾನು ಮೊದಲಿಂದ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ದೆ, ರಾಜಕೀಯ ಪುನರ್ಜನ್ಮ ಪಡ್ಕೊಳ್ಳೋದಕ್ಕೆ ತಾವೇನು ಪ್ರಶ್ನೆ ಕೇಳಿದ್ದೀರ ತಾವು, ರಾಜಕೀಯ ಪುನರ್ಜನ್ಮ ಪಡ್ಕೊಳ್ಳೋದಕ್ಕೆ ನಾನು ಗಂಗಾವತಿಯ ಅಂಜನಾದ್ರಿ ಹನುಮಂತ, ನಾವು ಹುಟ್ಟಿ ಬೆಳೆದಿರೋ ಆ ಕಿಷ್ಕಿಂದ ನಾಡಲ್ಲಿ ಹೋಗಿ ಹನುಮಂತನ ಪಾದ ಇಟ್ಕೊಂಡು ಮತ್ತೆ ನಾನು ರಾಜಕೀಯದಲ್ಲಿ ಬಂದು ಜನರಿಗೆ ನಾನು ಸೇವೆ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಗಂಗಾವತಿ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿದಾಗ ಆ ಭಗವಂತ ಅಂಜನಾದ್ರಿ ಹನುಮಂತನ ಕೃಪೆಯಿಂದ ನಾನು ಶಾಸಕನಾಗಿ ಗೆದ್ದೆ. ಹಾಗಾಗಿ ನನಗೆ ನಾನೆಲ್ಲ ಸಾಕಷ್ಟು ಬಾರಿ ಹೇಳ್ತೇನೆ, ಅಂಜನಾದ್ರಿ ಅಂದರೆ ಹನುಮ ಜನಿಸಿರುವಂಥ ನಾಡು ನಮ್ಮ Kannada ನಾಡು. ಇಡೀ Kannada ನಾಡಲ್ಲಿ ಆ ಹನುಮ ಜನಿಸಿರುವಂಥ ಪುಣ್ಯಕ್ಷೇತ್ರವನ್ನು ತಿರುಪತಿ ಅಯೋಧ್ಯೆ ಮಾದರಿಯಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಾನೊಬ್ಬ ನಿಮಿತ್ತ ಮಾತ್ರ. ನನ್ನ ಶಾಸಕನಾಗಿ ಗೆಲ್ಲಿಸಿ ಒಬ್ಬ ಸೇವಕನಾಗಿ ಭಗವಂತನ ಸೇವೆ ಮಾಡಬೇಕು, ಜನರ ಸೇವೆ ಮಾಡಬೇಕು ಅನ್ನೋ ಅಪೇಕ್ಷೆ ಇತ್ತು. ಸೊ ಅದನ್ನು ಭಗವಂತ ಕೇಳಿದ್ದಾನೆ. ಹಾಗಾಗಿ ನನಗೆ ಮತ್ತೆ ಆ ಒಂದು ಶಾಸಕ ಸ್ಥಾನ ಏನು ಅನರ್ಹಗೊಳಿಸಿದ್ರು ಅದು ಮತ್ತೆ ಪುನಃಸ್ಥಾಪನೆ ಆಗಿರುವಂಥದ್ದು ಮತ್ತು ನಾನು ಜನರಿಗೆ ಸೇವೆ ಮಾಡೋದಕ್ಕೆ ಭಗವಂತ ನನಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು.
ಸರ್, ಮೂವತ್ತಾರು ದಿನ ಇದ್ರಿ ಜೈಲಲ್ಲಿ, ಯಾವ ರೀತಿ ಆಗುತ್ತೆ?
ನಾನು ಈ ಹಿಂದೆ ಮೂವತ್ತಾರು ತಿಂಗಳು ಇದ್ದಿದ್ದೆ ನಾನು ಈ ಹಿಂದೆ ಮೂವತ್ತಾರು ತಿಂಗಳಲ್ಲ, ನಲವತ್ತೆರಡು ತಿಂಗಳು ಇದ್ದಿದ್ದು. ಸೊ ನಲವತ್ತೆರಡು ತಿಂಗಳಿದ್ದ ವ್ಯಕ್ತಿಗೆ ಮೂವತ್ತಾರು ದಿನ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೋದು. ನನ್ನ ಭಗವಂತ ನನಗೆ ಹುಟ್ಟಿದಾಗ್ಲಿಂದ ಕೂಡ ಹೋರಾಟಗಳಿಂದಲೇ ನಾನು ಬದುಕಬೇಕು ಅನ್ನೋದು ನನಗೆ ಭಗವಂತ ಬರೆದಿರ್ಬೋದು. ಸೊ ಹಾಗಾಗಿ ನನಗೆ ನನ್ನ ಮನಸ್ಸಾಕ್ಷಿಗೆ ಮತ್ತು ನ್ಯಾಯದೇವತೆ ಮೇಲೆ, ನ್ಯಾಯಾಲಯಗಳ ಮೇಲೆ ನನಗೆ ನಂಬಿಕೆ ಇದೆ. ಸೊ ನಾನು ಹೋರಾಟ ಮಾಡ್ತಾ ಇರ್ತೀನಿ.
ಮುಂದಿನ ನಡೆ ಏನು ಸರ್? ಮುಂದಿನ
ಇದನ್ನ ಇವತ್ತು ಪಕ್ಷದ ಸಾಮಾನ್ಯ ಒಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಪಕ್ಷದ ಒಂದು ಅಭಿವೃದ್ಧಿಗೋಸ್ಕರ ಮತ್ತು ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾದ ವಿಜಯೇಂದ್ರ ಅವರು, ಅವರ ಪೂಜ್ಯ ತಂದೆಗಳಾದ ಸನ್ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ಪ್ರತಿಪಕ್ಷ ನಾಯಕರಾದ ಅಶೋಕ್ ಮತ್ತು ಚಲವಾದಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಅದೇ ಒಂದು ರೀತಿ ಸಿ ಟಿ ರವಿ ಅವರಾಗಿರ್ಬೋದು, ನಮ್ಮ ಹಿರಿಯರಾದ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರಾಗಿರ್ಬೋದು. ನಾನು ಈ ಘಟನೆ ನಡೆದ ತಕ್ಷಣ ನನ್ನ ಕುಟುಂಬದ ಜೊತೆ, ನನ್ನ ಶ್ರೀಮತಿ ಮತ್ತು ಮಕ್ಕಳ ಜೊತೆಯಲ್ಲಿ ಮಾತಾಡಿ ಅವ್ರಿಗೊಂದು ಮಾರಲ್ ಸಪೋರ್ಟ್ ಆಗಿ ಅವರೆಲ್ಲರೂ ಕೂಡ ನಿಂತಿದ್ದಕ್ಕೆ ಇಡೀ ಮಾಧ್ಯಮಗಳ ಮೂಲಕ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ಸರ್, ಅಹಮದಾಬಾದಲ್ಲಿ ವಿಮಾನ ಪತನ ಆಗಿತ್ತು.
ತುಂಬಾ ನನಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಹೊರಗಡೆ ಬಂದ ತಕ್ಷಣ ನಾನು ಟಿವಿಯಲ್ಲಿ ನೋಡ್ತಾ ಇದ್ದೆ.
ಒಂಚೂರು ಆಯ್ತು.
ಆ ಘಟನೆ ಬಹಳ ಮನಸ್ಸಿಗೆ, ಅಂದ್ರೆ ಅದು ನಿಜವಾಗ್ಲೂ ಕೂಡ ಯಾಕೆ ನಮ್ಮ ಇಪ್ಪತ್ತು ಇಪ್ಪತ್ತೈದು ವರ್ಷ ಈ ರೀತಿ ದುರ್ಘಟನೆಗಳಾಗ್ತಾ ಇದೆ ಅನ್ನೋದು. ಮತ್ತು ಅಲ್ಲಿ ವಿಜಯ ರೂಪಾನಿಯವರು, ಮಾಜಿ ಮುಖ್ಯಮಂತ್ರಿಗಳು, ಅವರ ಕುಟುಂಬಸ್ಥರನ್ನ ಕರ್ಕೊಂಡು ಬರೋದಕ್ಕಂತೇಳಿ ಹೊರಟಿರುವಂತ ಸಂದರ್ಭದಲ್ಲಿ ಈ ಘಟನೆ ಆಗಿರುವಂಥದ್ದು ಮತ್ತು ಇಡೀ ವಿಮಾನದಲ್ಲಿ ಮತ್ತು ಮೆಡಿಕಲ್ ಸ್ಟೂಡೆಂಟ್ಸ್ ಹಾಸ್ಟೆಲ್ ಮೇಲೆ ಏನು ವಿಮಾನ ಬಿದ್ದಿರೋ ಕಾರಣ ಅದು ನಿಜವಾಗ್ಲೂ ಕೂಡ ಜಸ್ಟ್ ದೇವರು ಯಾಕೆ ಈ ರೀತಿ ಘಟನೆ ಆಗಿದೆ ಅನ್ನೋದು ನನಗಂತೂ ಬಹಳ ಒಂದು ದಿಗ್ಭ್ರಮೆ, ನೋವು ನನಗೆ ಅಂತಲೇ ಇಡೀ ದೇಶನೇ ದಿಗ್ಭ್ರಮೆಯಲ್ಲಿ ಇದೆ ಅಂತ ನನಗೆ ಅನ್ಸುತ್ತೆ.
Thanks.
Thank you.